ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಬಂದು ಗಣೇಶ ಹಬ್ಬದ ದಿನ ಮಾಡ್ತಾ ಇರೋಂಥ ವಿಡಿಯೋ. ಬೆಳಿಗ್ಗೆ ಗೌರಿ ಹಬ್ಬದ ವಿಡಿಯೋ ನಿನ್ನೆ ನೋಡಿದ್ದೀರಾ ನೀವೆಲ್ಲ. ಇವತ್ತು ಗಣೇಶ ಹಬ್ಬನ ಅಮ್ಮನ ಮನೆಯಲ್ಲೇ ಆಚರಿಸ್ತೀವಿ. ಅದಕ್ಕೆ ಎಲ್ಲ ಡೆಕೋರೇಷನ್ನ ಮಾಡಿಕೊಂಡು ನೈಟೇ ರೆಡಿ ಮಾಡ್ಕೊಂಡಿದ್ವಿ. ಇವಾಗ ಗಣೇಶಂಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗನೇ ಗಣೇಶ ಮಾಡಿರೋದ್ರಿಂದ ನಾವು ಈ ಸಲ ಏನು ಗಣೇಶನ ಆಚೆಯಿಂದ ತರಲಿಲ್ಲ, ಮನೇಲೆ ಎಲ್ಲ ರೆಡಿ ಮಾಡ್ಕೊಂಡು ತಗೊಬಂದಿದ್ವಿ. ಗೌರಿ ಮಾತ್ರ ಅಂಗಡಿಲಿ ಹೋಗಿ ತಗೊಬಂದ್ವಿ. ನೋಡಿ, ಗಣೇಶ ಗೌರಿ ಎಲ್ಲ ಕೂರ್ಸಾಗಿದೆ. ಇವಾಗ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದೀನಿ. ರಾಹುಕಾಲ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅಷ್ಟರೊಳಗಡೆ ಪೂಜೆ ಮಾಡಬೇಕು ಅಂತ ಬೇಗ ಬೇಗ ಎಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ವಿ. ಬೆಳಿಗ್ಗೆ 9 ಗಂಟೆ ಅಷ್ಟರೊಳಗೆ ಪೂಜೆ ಮಾಡಬೇಕು ಅಂತ ಇವಾಗ ನಾವು ದೀಪ ಎಲ್ಲ ಹಚ್ಚುತ್ತಾ ಇದ್ವಿ. ದೇವ್ರಿಗೆ ನೈವೇದ್ಯನ ನಾನು ಇವಾಗ ಸಜ್ಜಿಗೆ ಮಾಡಿಟ್ಟೆ. ಆಮೇಲೆ ಎಲ್ಲ ತಿಂಡಿ ಎಲ್ಲ ಮಾಡೋಣ ಅಂತ. ಅದಾದ್ಮೇಲೆ ಅಮ್ಮ ಅವ್ರು ಯಾವಾಗಲೂ ರಾಗಿ ಮತ್ತೆ ಭತ್ತನ ಇಡ್ತಾರೆ ಮರದಲ್ಲಿ. ಹಂಗೆ ಎಲ್ಲಾನು ಇಟ್ಟು ಜೋಡಿಸ್ತಾ ಇದ್ದೆ. ಅವರು ಪ್ರತಿ ವರ್ಷನೂ ಮನೇಲಿ ಏನು ಧಾನ್ಯಗಳು ಬಂದಿರುತ್ತೆ, ಬೆಳೆದಿರ್ತಾರೆ, ಆ ಧಾನ್ಯನ ಇಟ್ಟು ಪೂಜೆನ ಮಾಡ್ತಾರೆ. ಅದಕ್ಕೆ ನಾನು ಇದೆಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದೆ. ಇವಾಗ ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಅಂತ ಬಂದೆ. ಕೊಬ್ಬರಿ ಸಕ್ಕರೆ ಮಾಡ್ಕೋತಾ ಇದ್ದೀನಿ ಫಸ್ಟು ಕರ್ಜಿಕಾಯಿ ಮಾಡೋದಕ್ಕೆ. ಆಮೇಲೆ ಒಂದು ಸ್ವಲ್ಪ ಕಡುಬು, ಕಾಯಿ ಕಡುಬು ಮಾಡಬೇಕಿತ್ತು. ಪ್ರತಿ ವರ್ಷನೂ ನನ್ನ ತಂಗಿ ಮಾಡ್ತಾ ಇದ್ಲು ಈ ಕಾಯಿ ಕಡುಬನ್ನ. ಈ ಸಲ ಅವಳಿಲ್ಲ, ಯಾಕೆಂದ್ರೆ ಅವಳಿಗೆ ಮದ್ವೆ ಆಗಿ ಹೋಗಿದೆ, ಅವ್ರ ಹಸ್ಬೆಂಡ್ ಮನೇಲಿ ಮಾಡ್ತಾರೆ ಅಂದ್ಬಿಟ್ಟು ಅವಳು ಅಲ್ಲೇ ಇದ್ದಾಳೆ.
ಕಡ್ಡು ಸಿದ್ಧತೆ ಏನ್ ಮಾಡ್ತಿದಾರೆ ಕೇಳು.
ಕಡುಬು ಕಡುಬು ಅಣ್ಣ, ನಾನು ಕಡುಬು ಮಾಡಿ.
ನನ್ನ ತಂಗಿ ಖಾರ ಕಡುಬು ಮತ್ತೆ ಸ್ವೀಟ್ ಕಡುಬೆಲ್ಲ ಅವಳೇ ಮಾಡಿಕೊಟ್ಲು. ನನಗೆ ಬೇಗ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ಅವಳು, ನಾನು, ಅಮ್ಮ ಎಲ್ಲ ಮಾಡ್ಕೊಂಡ್ವಿ. ದೇವ್ರಿಗೆ ಏನೇನು ಪ್ರಸಾದ ನೈವೇದ್ಯ ಮಾಡಿದ್ವಿ ಅದೆಲ್ಲ ಇಟ್ಟು ದೇವ್ರಿಗೆ ಪೂಜೆನ ಮಾಡ್ಕೊಂಡೆ. ಒಂದು 12 ಗಂಟೆ ಮೇಲೆ ಪೂಜೆ ಎಲ್ಲ ಮಾಡ್ಕೊಂಡೆ ರಾಹು ಕಾಲ ಮುಗಿದ್ಮೇಲೆ. ಹಂಗೆ ನನ್ನ ತಂಗಿ ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ಲು. ಅವಳ ಫೋಟೋಸ್ ಎಲ್ಲ ತೆಗ್ದು ಎಲ್ಲ ನೈವೇದ್ಯನ ಇಟ್ಟು ದೇವ್ರ ಮುಂದೆ ನಾನು ರೆಡಿಯಾಗಿ ಪೂಜೆನ ಮಾಡ್ಬೇಕಲ್ವಾ. ಸಂಜೆ ಒಂದು 4 ಗಂಟೆ ಆಯಿತು ನಾವು ರೆಡಿ ಆಗೋಷ್ಟ್ರೊಳಗಡೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಫಸ್ಟು ನಾವು ರೆಡಿ ಆದ್ವಿ. ಸಂಜೆ ಜನಗಳೆಲ್ಲ ಬರ್ತಾರಲ್ವಾ ಕುಂಕುಮ ತಗೊಳಕ್ಕೆ ಮುತ್ತೈದರು, ಹಾಗಾಗಿ ಅವ್ರಿಗೆಲ್ಲ ಬೇಗ ಕೊಡ್ಬೇಕಲ್ಲ. ಗಣೇಶನ ನಾವು ಯಾವಾಗಲೂ ಅಷ್ಟೇ ಅವತ್ತೇ ಕೂರಿಸಿ ಅವತ್ತೇ ಬಿಟ್ಬಿಡ್ತೀವಿ ಸಂಜೆ. ಅದಕ್ಕೆ ಎಲ್ಲಾನು ಬೇಗ ಮಾಡ್ಕೊಂಡ್ವಿ.
ಸಂಜೆ ಪೂಜೆ ನೈವೇದ್ಯಕ್ಕೆ ಕಡಲೆಕಾಳು ಉಸ್ಲಿ ಮತ್ತೆ ಮೊಸರನ್ನ ಮಾಡ್ಕೊಂಡೆ. ಆ ಮೊಸರನ್ನ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೆ, ಯಾಕೆ ಅಂದ್ರೆ ಅಲ್ಲಿ ಕಾಲುವೆ ಹತ್ರ ಎಲ್ಲರೂ ಬರ್ತಾರೆ ಸ್ವಲ್ಪ ಜನ, ಅದಕ್ಕೆ ಎಲ್ಲರಿಗೂ ಪ್ರಸಾದ ಕೊಡಕ್ಕಾಗತ್ತೆ ಅಂದ್ಬಿಟ್ಟು ಮೊಸರನ್ನನು ಕಡಲೆಕಾಳು ಉಸ್ಲಿನೂ ಮಾಡ್ಕೊಂಡೆ. ಅದಾದಾದ್ಮೇಲೆ ಸ್ವಲ್ಪ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡೆ, ಪ್ರಸಾದ ಎಲ್ಲ ಇಟ್ಬಿಟ್ಟು ನಾನು ನೈವೇದ್ಯ ಮಾಡಿದ್ದೆ ಅಲ್ವಾ ಕಡಲೆಕಾಳು ಉಸ್ಲಿ ಮೊಸರನ್ನನು, ಅದನ್ನು ಇಟ್ಬಿಟ್ಟು ಪೂಜೆನ ಮಾಡ್ಕೊತಾ ಇದ್ದೀನಿ. ಸಂಜೆ ಒಂದು 6 ಗಂಟೆಗೆ ಎಲ್ಲ ಕುಂಕುಮಕ್ಕೆ ಬರ್ತಾರೆ, ಅಷ್ಟ್ರೊಳಗಡೆ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಬೇಗ ಎಲ್ಲ ಮಾಡ್ಕೊಂಡೆ. ಅಮ್ಮ ಪೂಜೆ ಎಲ್ಲ ಮುಗಿಸ್ಕೊಂಡ್ರು. ಅದಾದಾದ್ಮೇಲೆ ನಾನು ಬುತ್ತಿನ ಕಟ್ತಾ ಇದ್ದೀನಿ ಗಣೇಶಂಗೆ. ಅಡಿಕೆ ಪಟ್ಟೆಲ್ಲೇ ಬುತ್ತಿನ ಕಟ್ಟಬೇಕು. ಅದಕ್ಕೆ ನಾನು ದೇವ್ರಿಗೆ ಏನೇನ್ ಪ್ರಸಾದನ ಬೆಳಿಗ್ಗೆಯಿಂದ ಮಾಡಿದ್ದೆ ಅದೆಲ್ಲ ಪ್ರಸಾದನು ಒಂದೊಂದು ಇಟ್ಟು ಬುತ್ತಿನ ಕಟ್ಕೋತಾ ಇದ್ದೀನಿ. ಈ ಬುತ್ತಿನ ಕಟ್ಟಾದ್ಮೇಲೆ ಗಣೇಶನ ನಾವು ಬಿಡ್ತೀವಿ ಅಲ್ವಾ, ಅದ್ರ ಜೊತೆನೆ ಈ ಬುತ್ತಿನ ಬಿಡ್ಬೇಕು. ಅದಕ್ಕೆ ನೀಟಾಗಿ ಎಲ್ಲಾನು ಪ್ರಸಾದನ ಹಾಕೊಂಡು ಕಟ್ತಾ ಇದ್ದೆ. ಬೆಳಿಗ್ಗೆ ಸಜ್ಜಿಗೆನು ಮಾಡಿದ್ದೆ ಅಲ್ವಾ ನೈವೇದ್ಯಕ್ಕೆ, ಅದನ್ನು ಕೂಡ ಹಾಕು ಅಂದ್ರು ನಮ್ಮಮ್ಮ. ಅದನ್ನು ಕೂಡ ಹಾಕಿ ಬುತ್ತಿನ ಕಟ್ಟಕ್ ರೆಡಿ ಮಾಡ್ಕೊಂಡೆ. ನೋಡ್ತಾ ಇರ್ಬೋದು ನಾನು ಏನೇನ್ ಮಾಡಿದೀನಿ ಅಂತ.
ಎಲ್ಲರೂ ಕುಂಕುಮಕ್ಕೆ ಬಂದರು, ಅವ್ರಿಗೆಲ್ಲ ಕುಂಕುಮ ಕೊಟ್ಕೊಂಡು ಅವ್ರಿಗೆ ಹೇಳಿದ್ವಿ ಇವಾಗಲೇ ಬಿಟ್ಬಿಡ್ತೀವಿ, ತುಂಬ ಏನು ಲೇಟ್ ಆಗಲ್ಲ ಇರಿ ಅಂತ ಇರಿಸ್ಕೊಂಡು ಅವ್ರನ್ನೂ ಕರ್ಕೊಂಡು ಎಲ್ಲರೂ ಕಾಲುವೆ ಹತ್ರ ಗಣೇಶನ ಬಿಡೋಕೆ ಹೊರಡ್ತಾ ಇದ್ದೋ. ಇಲ್ಲೇ ಅಮ್ಮನ ಮನೆಯಿಂದ ಒಂದು 2 ನಿಮಿಷ ಆಗುತ್ತೆ ಅಷ್ಟೇ ಕಾಲುವೆ, ತುಂಬ ಏನು ದೂರ ಏನಿಲ್ಲ, 2 ನಿಮಿಷಕ್ಕೆ ಹೋಗ್ಬೋದು ಕಾಲುವೆ ಹತ್ರ. ಹೋಗಿ ಕಾಲುವೆ ಹತ್ರ ಗಣೇಶನ ಇಟ್ಟು ಪೂಜೆನ ಒಂದ್ಸಲ ಮಾಡಿಕೊಂಡು ಗಣೇಶನ ವಿಸರ್ಜನೆ ಮಾಡಿದ್ವಿ. ಗಣೇಶನ ವಿಸರ್ಜನೆ ಮಾಡ್ಬೇಕಾದ್ರೆ ಬುತ್ತಿನೂ ಕೂಡ ಅದ್ರ ಜೊತೆನೇ ಬಿಟ್ವಿ. ನಾವು ಗಣೇಶ ಬಿಟ್ಟಾದ್ಮೇಲೆ ಬುತ್ತಿನ ಬಿಡ್ತೀವಿ ಅಲ್ವಾ, ಆವಾಗ ಸ್ವಲ್ಪ ಪ್ರಸಾದನ ತಗೊಂಡು ಬಿಡಬೇಕು ಅಂತ ಹೇಳಿದ್ರು. ಹಾಗೆ ಪ್ರಸಾದ ತಗೊಂಡು ಅದ್ರ ಜೊತೆನೇ ಬಿಟ್ವಿ. ಸ್ವಲ್ಪ ಸೋನೆ ಬರ್ತಾನೇ ಇತ್ತು ನಮ್ಗೆ, ಎಲ್ಲಿ ಜೋರು ಮಳೆ ಬಂದ್ಬಿಡುತ್ತೋ ಅಂತ ಸ್ವಲ್ಪ ಟೆನ್ಷನ್ ಆಗಿತ್ತು. ದೇವ್ರ ದಯದಿಂದ ಮಳೆ ಬರಲೇ ಇಲ್ಲ. ಇವಾಗ ನಾವು ಗಣೇಶನ ಬಿಟ್ಟಾದ್ಮೇಲೆ ಒಂದು ವೀಳ್ಯದೆಲೆಗೆ ಹೂವು ಇಟ್ಬಿಟ್ಟು ಒಂದು ಕರ್ಪೂರನ ಹಚ್ಚಿ ಗಣೇಶನ ಕಳಿಸ್ಕೊಡ್ಬೇಕು ಅಂತ ಹಾಗೆ ಅದನ್ನು ಕೂಡ ನಾನು ಮಾಡಿ ಮಂಗಳಾರತಿನ ಎಲ್ಲರಿಗೂ ಕೊಟ್ಟುಬಿಟ್ಟೆ. ನೋಡಿದ್ರಿ ಅಲ್ವಾ ನಾನು ಗಣೇಶ ಹಬ್ಬನ ಹೇಗೆ ಮಾಡಿದ್ದೀನಿ ಅಂತ. ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸ್ದಾಗಿ ನೋಡ್ತೀರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.